ನಮಸ್ತೆ ಪ್ರಿಯ ವೀಕ್ಷಕರೇ, ನಾನು S.V. Chandrakala Shivamogga. ಈಗ ನೀವು ನೋಡ್ತಿರುವಂಥ ಒಂದು ವಿಡಿಯೋ ಕಾಂಗರೋ ಕಸ್ತೂರಿ ಮಂಜಲ್ ಅಂತ ಈ ಒಂದು ಪ್ರಾಡಕ್ಟ್ ಬಗ್ಗೆ ನಾನು ವಿಡಿಯೋ ಮಾಡ್ತಾಯಿದ್ದೀನಿ. ಇದು ಒಂದು ಹರ್ಬಲ್ ಪೌಡರು ನೋಡಿ, ಇದೊಂದು ಈ ಥರ ಬಾಟಲ್ಸು ಇದರೊಳಗೆ. ಇದೇನಿದು ಕಸ್ತೂರಿ ಮಂಜಲ್ ಅಂತ ಹೇಳಿದ್ರೆ, ಇದನ್ನು ಮುಖ್ಯವಾಗಿ ಸೌಂದರ್ಯವರ್ಧಕವಾಗಿ ಬಳಸೋಂಥದ್ದು, ಚರ್ಮ ರಕ್ಷಣೆಗೆ, ಮುಖ, ಕುತ್ತಿಗೆ ಈ ಥರದ ಇದರದ ಚರ್ಮ ರಕ್ಷಣೆಗಾಗಿ ಉಪಯೋಗಿಸೋದು. ತುಂಬ ಪರಿಣಾಮಕಾರಿಯಾಗಿ ಕೆಲಸ ಮಾಡುತ್ತೆ. ಇದನ್ನೊಂದು ಪೇಸ್ಟ್ ಮಾಡಿಕೊಂಡು ಫೇಸ್ ಪ್ಯಾಕಾಗಿ ಇದನ್ನು ಬಳಸೋಂಥದ್ದು. ಇದು ಮೂಲ ಏನಿದು, ಯಾವುದರಿಂದ ಮಾಡಿರ್ತಾರೆ? ಕಸ್ತೂರಿ ಅರಿಶಿನ ಅಂದರೆ ಇದೊಂದು ವೈಲ್ಡ್ ಟರ್ಮರಿಕ್, ಕಾಡರಿಶಿನ ಅಂತ ಹೇಳಿದ್ದು. ಕಾಡರಿಶಿನ ಅಂತ ಹೇಳಿ ಈಗ ನಾರ್ಮಲ್ಲಾಗಿ ನಾವು ಅಡುಗೆಗೆ, ಪೂಜೆಗೆ ಎಲ್ಲ ಬಳಸೋಂಥ ಟರ್ಮರಿಕ್ಕು ಥರನೇ ಇರುತ್ತೆ, ತುಂಬ ಸುವಾಸನೆಯಿಂದ ಕೂಡಿರುತ್ತೆ. ಆದರೆ ಗುಣಲಕ್ಷಣಗಳು ಒಂದು ಹೆಚ್ಚು ಕಡಿಮೆ ಬೇರೆ ಬೇರೆ ಇರುತ್ತೆ. ಇದನ್ನು ಸೌಂದರ್ಯವರ್ಧಕವಾಗಿ ಬಳಸೋದಲ್ಲದೆ ಮಕ್ಕಳಿಗೆ ಒಂದು ಬಾತ್ ಪೌಡರಾಗಿ, ಮಕ್ಕಳಿಗೆ ಒಂದು ಸ್ನಾನದ ಪೌಡರ್ ಏನು ಬರುತ್ತೆ ಅದ್ರ ಜೊತೆ ಇದನ್ನು ಮಿಶ್ರ ಮಾಡಿರ್ತಾರೆ. ಆ ಚರ್ಮದ ಹೊಳಪು, ಗ್ಲೋನೆಸ್ಸು ಮತ್ತು ಏನೇ ಕಲೆ, ಈ ಎಳೆ ಮಕ್ಕಳು ಹುಟ್ಟಿದಾಗ ಒಂದಷ್ಟು ಅವಕ್ಕೆ ಹೊಟ್ಟೊಟ್ಟು ಥರ ಎಲ್ಲ ಇರುತ್ತೆ ಕಲೆ. ಎಳೆ ಮಕ್ಕಳಿಗೆ ಬಳಸೋಷ್ಟು ಇದು ಸೂಕ್ಷ್ಮವಾಗಿದೆ ಅಂದರೆ ಎಲ್ಲರೂ ಬಳಸ್ಬೋದು, ದೊಡ್ಡವ್ರು ಸಹಿತ ಬಳಸ್ಬೋದು ಇದನ್ನು. ಏನಂದರೆ ಕೆಲವರಿಗೆ ಸುಮ್ಮನೆ ಏನಾಗ್ಬಿಟ್ಟಿರುತ್ತೆ, ಟ್ಯಾನ್ ಆಗಿರುತ್ತೆ. ಬಿಸಿಲಿಗೆ ಒಂಚೂರು ಹೋಗಿ ಬರೋಂಗಿಲ್ಲ, ಚೆನ್ನಾಗಿದೆ ಮುಖ ಟ್ಯಾನ್ ಆಗುತ್ತೆ ಒಂಥರ, ಅದು ಹಾಗೆ ದೀರ್ಘಕಾಲ ಇದ್ದು ಬಂಗ್ ಥರ ತಿರ್ಕೊಳ್ಳುತ್ತೆ. ಮತ್ತು ಏಕ್ದಮ್ಮು ಕಳೆಗುಂದದ ಹಾಗೆ ಕಾಣೋಂಥದ್ದು. ಆಮೇಲೆ ಏನೋ ಒಂದು ಮೊಡವೆನೋ ಏನೋ ಒಂದು ಗಾಯನೋ ಏನೋ ಆದಾಗ ಅದು ಕಿತ್ಕೊಳ್ತಿದ್ದಂಗೆ ಅಲ್ಲೇ ಆ ಕಲೆ ದೊಡ್ಡದಾಗಿ ಸ್ಪ್ರೆಡ್ ಆಗ್ತಾ ಇರೋಂಥದ್ದು. ಹೀಗೆಲ್ಲ ಆದಾಗ ಏನಾಗಿದೆ, ಪಿಗ್ಮೆಂಟೇಷನ್ ಅಂತೆಲ್ಲ ಹೇಳ್ತಾರೆ ನೋಡಿ, ಹೈಪರ್ ಪಿಗ್ಮೆಂಟೇಷನ್ ಅಂತ. ಆದ್ದರಿಂದ ತುಂಬ ಚಿಂತಿತರಾಗ್ತಾರೆ, ಅಯ್ಯೋ ನಮ್ಮ ಮುಖ ಹೀಗಾಯಿತು ಅಂತ ಹೇಳಿ. ಇದನ್ನು ನಾವು ಅಂಥ ಸಂದರ್ಭದಲ್ಲೇ ಇದನ್ನು ನಮ್ಮ ಫೇಸ್ ಪ್ಯಾಕಾಗಿ ಹೇಗೆ ಬಳಸ್ಬೋದು ಅಂತ ಹೇಳಿದ್ರೆ, ಹಾಲು, ಜೇನುತುಪ್ಪ ಮತ್ತು ಮೊಸರು, ಇನ್ನು ಅಲೋವೆರಾ ಜೆಲ್ ಇರುತ್ತೆ ನೋಡಿ, ಅಲೋವೆರಾ ಜೆಲ್ಲು, ಇನ್ನು ಕೆಲವು ಇದು ಮಜ್ಜಿಗೆ ಅಂತ ನೋಡಿ, ಕರ್ಡ್ಸ್ ಆಯಿತು ಮತ್ತು ಮಜ್ಜಿಗೆ ಜೊತೆ ಈ ಥರ ನಿಮ್ಮ ಚರ್ಮಕ್ಕೆ ಯಾವುದಿದು, ಕೆಲವರಿಗೆ ಹಾಲು, ಹಾಲ್ಕೆನೆ ಇದೆಲ್ಲ ಅಲರ್ಜಿ ಅಂತಾರೆ. ಅವ್ರವ್ರ ಚರ್ಮಕ್ಕೆ ಯಾವ್ದು ಬೇಕು ಅಂತ ಅನಿಸುತ್ತೆ ಅದ್ರ ಜೊತೆ ಕಲಿಸ್ಕೊಂಬಿಟ್ಟು ನೋಡಿ ಈ ಥರ ಒಂದು ಸ್ವಲ್ಪ ಹಾಲು ಇಟ್ಕೊಂಡು ಅದನ್ನೊಂದು ಪೇಸ್ಟ್ ಥರ ಮಾಡಿಕೊಂಡು ಒಂದು 20 ನಿಮಿಷ, 20 ನಿಮಿಷಕ್ಕೂ ಹೆಚ್ಚಿಗೆ ಇಟ್ಕೋಬಾರ್ದು. ಯಾವುದೇ ಅರಿಶಿನ ಒಳ್ಳೆಯದು ಅಂತ ಹೇಳಿಬಿಟ್ಟು ನಾವು ತುಂಬ ಹೊತ್ತು ಮುಖ ಓವರ್ ನೈಟ್ ಇಟ್ಕೊಳ್ಳೋದು, ತುಂಬ ಹೊತ್ತು ಅಯ್ಯೋ ಇನ್ನೂ ಪುರ್ಸೊತ್ತಾಗಿಲ್ಲ ಏನೋ ಕೆಲಸ ಮಾಡ್ಕೊಂಡು ಓಡಾಡ್ತೀವಿ ಅನ್ನೋದು ಮಾಡಿದ್ರೆ ಅದೇನಾಗುತ್ತೆ, ಮುಖ ಒಂಥರ ಡಾರ್ಕ್ ಆಗೋಕ್ಕೆ ಶುರು ಆಗ್ಬಿಡುತ್ತದೆ. ಅದು ಇಷ್ಟೇ ಹೊತ್ತು ಮುಖಕ್ಕೆ ಎಳ್ಕೋಬೇಕು ಅನ್ನೋದಿರುತ್ತೆ, ಅಂದರೆ ಇಷ್ಟೇ ಹೊತ್ತು ಅಪ್ಲೈ ಮಾಡಿ ಬಿಡಬೇಕು ಅಂತ ಇರುತ್ತೆ. 10ರಿಂದ 20 ನಿಮಿಷ ಸಾಕು, ಅದನ್ನು ಹೆಚ್ಚೊತ್ತು ಇಟ್ಕೊಳ್ಳೋದು ಬೇಡ. ಅದೊಂಥರ ಇರಿಟೇಷನ್ ಶುರು ಆಗುತ್ತೆ, ಗುಳುಗುಳು ಅನ್ನೋದು ಎಲ್ಲ. ಆಮೇಲೆ ಚೆನ್ನಾಗಿ ತಣ್ಣೀರಿಂದ ಎಲ್ಲ ಮುಖ ತೊಳ್ಕೊಂಡ್ಬಿಟ್ಟು ಒಂದು ಸ್ವಲ್ಪ ಮೆದು ಬಟ್ಟೆಲಿ ಒರೆಸಿಟ್ಕೊಂಡ್ರೆ ಮತ್ತೇನು ಹಚ್ಚೋದು ಬೇಡ. ಅದು ವಾರದಲ್ಲಿ 2 ಸಲ ಮಾಡಿದ್ರೆ ಸಾಕು, ಇಂಥ ಕಲೆ ಎಲ್ಲ ಡೆಫಿನೆಟಾಗಿ ಹೋಗುತ್ತೆ. ಇದು ಸ್ಕಿನ್ ಕೇರ್ ಕೂಡ ಆಗಿದೆ, ಇದು ಸ್ಕಿನ್ ಟೋನ್ ಆಗುತ್ತೆ. ಆಗಿಬಿಟ್ಟು ಅದನ್ನು ಈ ಥರ ಒಂದು ಚರ್ಮದ ರಕ್ಷಣೆಗೋಸ್ಕರನೇ ಬಳಸೋಂಥದ್ದಾಗಿರೋದ್ರಿಂದ ಮುಖದೆಲ್ಲ ಕಲೆಗಳೆಲ್ಲ ಹೋಗ್ಬಿಟ್ಟು ಹೊಳಪು ಹೆಚ್ಚತ್ತೆ, ಗ್ಲೋ ಆಗುತ್ತೆ. ಗ್ಲೋ ಅಂದರೆ ಹೊಳಪೆ. ಆಮೇಲೆ ಮುಖದ ಮೇಲೆ ಇರುವ ಕೆಲವರಿಗೆ ಸುಮ್ಮನೆ ಅನ್ನೆಸೆಸರಿ ರೋಮ, ಈ ಮೂಗಿನ ಕೆಳಗೆ, ತುಟಿ ಮೇಲ್ಗಡೆ, ಆಮೇಲೆ ಸೈಡಿಗೆ ಎಲ್ಲ ತುಂಬ ರೋಮಗಳು ಇರುತ್ತೆ. ಕ್ರಮೇಣ ಇದು ಅದೆಲ್ಲ ಉದ್ರೋಗುತ್ತೆ. ಇದನ್ನು ನಾವೇನು ಯೂಸ್ ಮಾಡ್ತಾ, ಉಪಯೋಗಿಸ್ತಾ, ಅಪ್ಲೈ ಮಾಡ್ತಾ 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 ಅಧಿಕ ರೋಮಗಳು ಏನಿರುತ್ತೆ ಅದು ಹೋಗುತ್ತೆ. ಹಾಗೆ ಆ್ಯಂಟಿ ಏಜಿಂಗ್ ಅಂತ ಕೂಡ ಇದನ್ನು ಉಪಯೋಗಿಸ್ತಾರೆ. ಅಂದರೆ ಇನ್ನೂ ಅಕಾಲಿಕ ವೃದ್ಧಾಪ್ಯ, ಒಂದೇ ಸರ್ಟನ್ ಏಜ್ ಆಗ್ತಾ ಆಗ್ತಾ ಆಯಾ ಏಜಿಗೆ ತಕ್ಕಂಗಾದರೆ ಏನಾಗಲ್ಲ, ಇನ್ನೂ ಸಣ್ಣ ಏಜ್ ಇರ್ತಿದ್ದಂಗೆ ಏಜ್ ಆದಂಗೆ ಕಾಣೋದು, ಅಥವಾ ಏಜ್ ಕರೆಕ್ಟಾಗಿದ್ದರೂ ಕೂಡ ಇದನ್ನು ಅಪ್ಲೈ ಮಾಡೋದ್ರಿಂದ ಇನ್ನೊಂದು ಸ್ವಲ್ಪ ಕಾಂತಿಯುಕ್ತವಾಗಿ ಒಂದು ಸ್ವಲ್ಪ ಸಣ್ಣವ್ರ ಥರ ಲವಲವಿಕೆಯಿಂದ ಇರೋ ಹಾಗೆ ಕಾಣೋದು. ಏಜ್ ಆಗ್ತಾ ಆಗ್ತಾ ಕೆಲವರು ಪಾಪ ಏಜ್ ಆಗಿಬಿಡ್ತು ನೋಡಿ ಅವರಿಗೇನು ಒಂಥರ ಮುಖ ಎಲ್ಲ ಕಳೆಗುಂದಿದೆ ಅಂತಿರ್ತಾರೆ. ಕೆಲವರು ಎಷ್ಟು ಏಜ್ ಆದರೂ ಎಷ್ಟು ಚೆನ್ನಾಗಿರುತ್ತೆ ಅವ್ರ ಮುಖ ಅಂತ. ಹಾಗಾಗಿ ಆ್ಯಂಟಿ ಏಜಿಂಗಾಗಿ ಇದನ್ನು ಬಳಸ್ತಾರೆ. ಮತ್ತು ಸ್ಕಿನ್ ಒಂಥರ ಪಾಲಿಶ್ಡಾಗಿ, ಪಾಲಿಶಿಂಗ್ ಥರ ಇರುತ್ತೆ, ಕಲೆಗಳನ್ನು ಹೋಗಲಾಡಿಸುತ್ತೆ. ಇಷ್ಟು ನನಗೆ ಇದ್ರ ಬಗ್ಗೆ ಗೊತ್ತಿದೆ. ನಾನು ಕೂಡ ವಾರಕ್ಕೊಂದ್ಸಲಿ 2 ಸಲ ಅಪ್ಲೈ ಮಾಡ್ತೀನಿ ಇದನ್ನು.
ಇದಕ್ಕೆ ಜಂಗ್ಲಿ ಹಳದಿ ಅಂತ ಕೂಡ ಹೇಳ್ತಾರೆ, ಅಂದರೆ ಕಾಡರಿಶಿನ ಅಂತ ಹಿಂದಿಲೇ ಜಂಗ್ಲಿ ಹಳದಿ ಅಂತ ಹೇಳಿ. ಆಮೇಲೆ ಏನಾದರೂ ಒಂದು ಆಳವಾದ ಗಾಯ, ಕೆಲವು ಸಲ ಏನೋ ಒಂದು ತಾಕ್ಕೊಂಡ್ಬಿಡುತ್ತೆ ಮುಖಕ್ಕೆ, ಅದು ಕಲೆ ಹಾಗೆ ಉಳ್ಕೊಂಡ್ಬಿಡುತ್ತೆ, ಗಾಯದ ಗುರುತು ಸಹಿತ ಇದು ಹೋಗುತ್ತೆ. ಮೊಡವೆ ಕಿತ್ಕೊಂಡಿರೋಂಥ ಗುರುತು. ಆಮೇಲೆ ಇದಂತೂ ಕಾಡಿನ ಬೆಳೆ ಆಗಿರೋದ್ರಿಂದ ಸಿಕ್ಕಾಪಟ್ಟೆ ಇದು ಬೆಳೆ ಒಂದೊಂದ್ಸಲಿ ಕಿತ್ತರೆ ಕ್ವಿಂಟಾಲ್ಗಟ್ಟಲೆ ಬರುತ್ತಂತೆ. ಹಾಗಾಗಿ ಎಷ್ಟೋ ಕಡೆ ಇದನ್ನು ಸೌಂದರ್ಯವರ್ಧಕವಾಗಿ ಈ ಬೆಳೆನ ಜಾಸ್ತಿ ಸಂಖ್ಯೆಯಲ್ಲೇ ಭಾರತ ಸೇರಿದಂತೆ ಇನ್ನಿತರ ದೇಶಗಳಲ್ಲೂ ಕೂಡ ಇದನ್ನು ಸೌಂದರ್ಯವರ್ಧಕವಾಗಿ ಬಳಸೋಕ್ಕೋಸ್ಕರನೇ ಇದನ್ನು ಬೆಳೀತಾರೆ ಅಂತ ಹೇಳಿ. ಇಷ್ಟು ಕಸ್ತೂರಿ ಮಂಜಲ್ ಪೌಡರು ಬಗ್ಗೆ ನನಗೆ ಗೊತ್ತಿರುವಂಥ ಒಂದು ಇಷ್ಟು ವಿಚಾರಗಳನ್ನು ಹೇಳಿದೆ. ಈಗ ಇದನ್ನು ಹೇಗೆ ಪೇಸ್ಟ್ ಮಾಡ್ಕೊಬೇಕು ಅಂತ ತೋರಿಸ್ತೀನಿ. ನಮಗೆ ಬರೀ ಮುಖಕ್ಕೆ ಸಾಕು ಇದು. ಸ್ವಲ್ಪ ಕುತ್ತಿಗೆ ಕಡೆನೂ ಹಚ್ಕೊಳ್ಳೋಣ. ಈಗ ಏನಾಗುತ್ತೆ, ಮುಖ ಚೆನ್ನಾಗಿ ಗ್ಲೋ ಆಗಿಬಿಡುತ್ತೆ. ಕುತ್ತಿಗೆಗೆ ನಾವು ಹಾಗೆ ಹೆಚ್ಚಿಗೆ ಕೇರ್ ತಗೊಳ್ಳದೇ ಇರೋದ್ರಿಂದ ಕುತ್ತಿಗೆ ಒಂಥರ ಡಲ್ಲಾಗಿ ಕಾಣುತ್ತೆ. ಹಾಗಾಗಿ ಸ್ವಲ್ಪ ಇಷ್ಟು ಸಾಕು. ಇಷ್ಟು ಇದನ್ನು ತಗೊಂಡು ಒಂದು ಸ್ವಲ್ಪ ನಾನು ಮೊಸರು ಎಲ್ಲ ಹಾಕ್ಕೊಳಕ್ಕೆ ಹೋಗಲ್ಲ, ಹಾಲೆಲ್ಲ ನಡೆಯುತ್ತೆ ನಮಗೆ. ಹಾಲು ಕೆನೆ ಹಾಲು ಎಲ್ಲ ಹಚ್ಕೊಳ್ತಾ ಇರೋದ್ರಿಂದ ಇದನ್ನು ಈ ಥರ ಕಲಿಸ್ಕೊಂಡು ಪೇಸ್ಟ್ ಮಾಡಿಕೊಂಡು ಮುಖಕ್ಕೆ ಕೈ ಅನ್ನೋಕ್ಕಿಂತ ಒಂದು ಸ್ವಲ್ಪ ನಾನು ಮೆದು ಹತ್ತಿ ಇಟ್ಕೊಂಡಿರ್ತೀನಿ. ಕೆಲವರು ಇದನ್ನು ಫೇಸ್ ಬ್ರಷ್ ಅಂತಲೇ ಒಂದು ಪುಟ್ಟ ಪುಟ್ಟು ತೊಗೊಂಡು ಮಾಡ್ಕೋತಿರ್ತಾರೆ ನೋಡಿ, ಆ ಥರದ್ರಲ್ಲಿ ಕೂಡ ಇದನ್ನು ಹಚ್ಕೊಳ್ಬೋದು. ತುಂಬ ರಬ್ ಮಾಡೋಕ್ಕೆ ಹೋಗಬಾರ್ದು. ಇದು ಹೀಗೆ ಮುಖಕ್ಕೆ ಕುತ್ತಿಗೆಗೆ ಎಲ್ಲ ಹಚ್ಕೊಂಡಾಗ ಒಂದು 10 to 20 minutes ಸ್ವಲ್ಪ ಟೈಟ್ನೆಸ್ ಬರುತ್ತೆ ಮುಖ. 20 ನಿಮಿಷದ ಮೇಲೆ ಬೇಡ ಇಟ್ಕೊಳ್ಳೋದು, ಒಂದು ಕಾಲು ಗಂಟೆ 10 ನಿಮಿಷ ಇಟ್ಕೊಂಡ್ರೂ ಸಾಕು. ಆಮೇಲೆ ಚೆನ್ನಾಗಿ ನೀರು ಬಿಟ್ಕೊಂಡು ಮುಖ ತೊಳ್ಕೊಂಬಿಟ್ರೆ, ಒರೆಸ್ಕೊಂಡ್ಮೇಲೆ ಮುಖ ತುಂಬ ಚೆನ್ನಾಗಿ ಗ್ಲೋ ಆಗಿರುತ್ತೆ. ವಾರದಲ್ಲಿ ಒಂದು 2 ಸಲ ನಾವು ಇದನ್ನು ಮಾಡ್ತಾ ಬಂದರೆ ಮನೆಯಲ್ಲೇ ಇರೋಂಥದ್ದಲ್ವ. ಮತ್ತು ಇದು ತುಂಬ ದಿನ ಬರುತ್ತೆ. ಈ ಬಾಟ್ಲಿದೆಲ್ಲ ಒಂದು 180-200 ರೂಪಾಯಿ ಆಗುತ್ತೆ ಇದಕ್ಕೆ. ಇದು ನಿಮಗೆ ಎಲ್ಲಿ ಅಂದರೆ ಈ ಗ್ರಂಥಿಕೆ ಅಂಗಡಿಗಳಲ್ಲಿ ಸಿಗುತ್ತೆ, ಇಲ್ಲ ಆನ್ಲೈನಲ್ಲಿ ಕೂಡ ತರಿಸ್ಕೋಬೋದು ನೀವು. ನೋಡಿ, ಕಾಂಗರು ಕಸ್ತೂರಿ ಅಥವಾ ಕಸ್ತೂರಿ ಮಂಜಲ್ ಹೀಗೆಲ್ಲ ಹೆಸರಿರುತ್ತೆ. ತುಂಬ ಸುವಾಸನೆಯಿಂದ ಕೂಡಿರುತ್ತೆ. ನೀವು ಆನ್ಲೈನಲ್ಲಿ ತರಿಸ್ಕೊಬೋದು. ನಾವೆಲ್ಲ ನಮಗೆ ಇಲ್ಲಿ ಮನೆ ಹತ್ರ ಎಲ್ಲ ಗ್ರಂಥಿಕೆ ಅಂಗಡಿಯಲ್ಲೇ ತುಂಬ ಹತ್ತಿರ ಇರುತ್ತೆ. ನಾವೇನೋ ಏನೇನೋ ತೊಗೊಳಕ್ಕೆ ಯಾರಿಗೋ ನವಗ್ರಹ ಧಾನ್ಯ ಕೊಡಬೇಕು ಯಾವುದೋ ದೇವಸ್ಥಾನಕ್ಕೆ, ಇನ್ನೇನೋ ತುಪ್ಪದ್ದು ಒಂದು ಇದಿರುತ್ತಲ್ಲ ಎಂಥದ್ದು ಬತ್ತಿ ಗಂಟು ಏನಾದರೂ ಒಂದು ತೊಗೊಳಕ್ಕೆ ಹೋಗ್ತಿರ್ತೀವಿ, ಡ್ರೈ ಫ್ರೂಟ್ಸು ಈ ಥರ. ಆವಾಗ ಎಲ್ಲ ನಾವು ಅದು ಇರುತ್ತೆ, ಕಾಣಂಗೆ ಇಟ್ಟಿರ್ತಾರೆ, ತೊಗೊಂಬರ್ಬೋದು. ನಾವಾಗೆ ತೊಗೊಂಬರೋಕ್ಕೆ ಕೆಲವು ಸಲ ಜ್ಞಾಪಕ ಬರೋಲ್ಲ. ಆ ಕಡೆ ಆ ಥರ ಅಂಗಡಿಗೆ ಹೋದಾಗ ನಿಮ್ಮ ಕಣ್ಣಿಗೆ ಬೀಳುತ್ತೆ ಒಳ್ಳೊಳ್ಳೇದೇನೇನೋ. ಈಗ ಕಷಾಯಕ್ಕೆ ಕೆಲವು ಸಾಮಗ್ರಿ, ಸೊಗದೆ ಬೇರು ಇಂಥದ್ದೆಲ್ಲ ಸಿಗೋಂಥ ಅಂಗಡೀಲಿ ಸಿಗುತ್ತೆ. ಆನ್ಲೈನಲ್ಲೂ ತರ್ಸ್ಕೊಬೋದು ನೀವು. ಕಾಂಗ್ರೋ ಕಸ್ತೂರಿ ಅಂತ ಹೇಳಿ ನೀವು ಒಂದು ಆನ್ಲೈನ್ ಪ್ರಾಡಕ್ಟಲ್ಲಿ ಹೊಡೆದ್ರು ನಿಮಗೆ ಮನೆಗೆ ಬರುತ್ತೆ. ಒಂದು 180ರಿಂದ 200 ರೂಪಾಯಿ ಒಳಗೆ ಇರುತ್ತೆ. ತುಂಬ ಸಮಯ ಬರುತ್ತೆ ಇದು. ನೋಡಿ, ಇಷ್ಟಿಷ್ಟು ಹಾಕ್ಕೊಂಡ್ರೆ ಸಾಕು. ಪುಡಿ ಇಷ್ಟು ಹಾಕ್ಕೊಂಡು ಈಗ ಇದು ಎರಡು ಸಲಿಗೆ ನಾನು ಓಪನ್ ಮಾಡಿ ಇಟ್ಕೊಂಡಿದ್ದೀನಲ್ಲ, ಇನ್ನು ಉಳಿದು ಟೈಟಾಗಿ ಮುಚ್ಚಿಡ್ತೀವಿ. ಏನು ವರ್ಷಗಟ್ಟಲೆ ಆದರೂ ಏನು ಹಾಳಾಗಲ್ಲ ಅದು. ನೋಡಿ, ಇವಾಗ ಕಲಸಿದ್ದು ಈ ಥರ ಹದಕ್ಕೆ ಬಂತು. ಇನ್ನೂ ತುಂಬ ಗಟ್ಟಿ ಬೇಡ, ಹಾಲಲ್ಲೇ ಈ ಥರ ಹದಕ್ಕೆ ಬಂದರೆ ಸಾಕು. ಇದು ಕಲಸ್ಬಿಟ್ಟು ಒಂದು ನಿಮಿಷ ಬಿಟ್ಟರೆ ಇದು ಸ್ವಲ್ಪ ಈ ಥರ ಗಟ್ಟಿಯಾಗುತ್ತೆ. ನಾವು ಮುಖಕ್ಕೆ, ಕಣ್ಣಿನ ಕೆಳಭಾಗ ಎಲ್ಲ, ಕುತ್ತಿಗೆ ಕೆಳಭಾಗ ಎಲ್ಲ ಅಪ್ಲೈ ಮಾಡ್ಕೊಬೋದು. ನೋಡಿದ್ರಲ್ಲ ಪ್ರಿಯ ವೀಕ್ಷಕರೇ, ಕಸ್ತೂರಿ ಅರಿಶಿಣದ ಬಗ್ಗೆ ಅಥವಾ ಜಂಗ್ಲಿ ಹಳದಿ ಅಥವಾ ವೈಲ್ಡ್ ಟರ್ಮರಿಕ್ ಬಗ್ಗೆ ನನಗೆ ಗೊತ್ತಿರುವಂಥ ಒಂದಿಷ್ಟು ಮಾಹಿತಿಯನ್ನು ಹೇಳಿದೆ. ತುಂಬ ಸುವಾಸನೆಯಿಂದ ಕೂಡಿರುತ್ತೆ ನೋಡಿ, ಈ ಥರ ಇರುತ್ತೆ. ಈ ಬೇರೆ ಅರಿಶಿನ ಥರ ಅಷ್ಟು ಡಾರ್ಕ್ ಕಲರ್ ಇರಲ್ಲ ಇದು, ಆದರೆ ಹಾಲು ಜೊತೆ ಕಲಿಸಿದಾಗ ಹೀಗಾಗುತ್ತೆ ನೋಡಿ. ನನ್ನ ಈ ವಿಡಿಯೋ ಇಷ್ಟು ತನಕ ವೀಕ್ಷಿಸೋದಕ್ಕೆ ನಿಮ್ಗೆ ಏನಾದರೂ ಇದು ಉಪಯೋಗ ಆಗುತ್ತೆ ಅಂತ ಅನ್ನಿಸಿದ್ರೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ತಿಳಿಸಿ ಅಂತ ಹೇಳ್ತಾ thank you so much, ಧನ್ಯವಾದಗಳು. ಒಟ್ಟು ನಾವು ಇದು ವಿಡಿಯೋ ಮಾಡೋರಿಗೆ ಹೇಗಿದ್ರೂ ವಿಡಿಯೋ ಮಾಡ್ತೀವಿ, ಏನಾದರೂ ಒಂದು ಉಪಯುಕ್ತವಾಗಿದ್ದು ಮಾಡೋಣ ಅನಿಸುತ್ತೆ. ಸುಮ್ಮನೆ ನಮಗೆ ಜನ ಯಾತಕ್ಕೆ ನೋಡ್ತಾರೆ, ಏನಾದರೂ ಯೂಸ್ ಆದರೆ ನೋಡ್ತಾರೆ. ನಾವೇ ಆಗಲಿ ಬೇರೆದೆಲ್ಲ ನಮಗೇನೋ ಒಂದು ಉಪಯೋಗ ಆಗುತ್ತೆ ಅನ್ನಂಗಿದ್ರೆ ಒಂಚೂರು ನೋಡ್ತೀವಿ. ಹಾಗಾಗಿ ನಾನು ಈ ಥರದ್ದೆಲ್ಲ ಏನು ಮನೇಲಿ ನಾನು ಮಾಡ್ತಾಯಿರ್ತೀನಿ ನೋಡಿ, ಅದನ್ನು ನಿಮಗೆ ತೋರಿಸ್ತಾ ಇರ್ತೀನಿ ಅಷ್ಟೇ. ಇದಕ್ಕೆಲ್ಲ ನೀವು ಪ್ರೋತ್ಸಾಹಿಸ್ತಾ ಇದ್ದೀರಾ. ನಂದೀಗ 5 ಲಕ್ಷ ವ್ಯೂಸು ದಾಟ್ತು, ಮತ್ತು ಸುಮಾರು 2,500 ಸಬ್ಸ್ಕ್ರೈಬ್ ಆಗಿದೆ. ಸ್ವಲ್ಪ ವಾಚ್ ಟೈಮ್ ಬೇಕು ನನಗೆ. ಇರಲಿ, ಅದು ಯಾವಾಗ ಆಗುತ್ತೋ ಆಗಲಿ. ನಾನೇನು ಇದೆಲ್ಲ ಮೊನಟೈಸೇಷನ್ಗೆ ಅಂತ ಅಲ್ಲ ಮಾಡೋದು. ನಾನು ಏನೇನು ಮಾಡಿರ್ತೀನಿ ಎಲ್ಲ ಒಂದು ದಾಖಲೆ ಇರುತ್ತೆ. ಮತ್ತು ಇವಾಗೆಲ್ಲ ಯೂಟ್ಯೂಬ್ ಯುಗ ಆಗಿರೋದ್ರಿಂದ ನಮಗೂ ಗೊತ್ತಿರೋದು ನಮಗೊಂದಿಷ್ಟು ಮಾತಾಡೋದು ಮತ್ತು ನಮಗೆ ಈ ಹವ್ಯಾಸಗಳು ಎಲ್ಲ ಇರೋದ್ರಿಂದ ಅಲ್ಲಿ ಅದನ್ನು ಹಾಕ್ಕೊಳ್ಳೋದ್ರಿಂದ ನಮಗೂ ಖುಷಿ ಸಿಗುತ್ತೆ ಅಂತ ಹೇಳಿ ಮಾಡ್ತೀನಿ ನಾನು ಇದನ್ನು. ನಿಮ್ಗೆ ಯಾರಿಗೋ ಎಷ್ಟು ಜನಕ್ಕೆ ಇದರಿಂದ ಏನೋ ಒಂದು ಮಾಹಿತಿ ಸಿಕ್ತು ಅಂದರೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಇಲ್ಲಿ ಮೆಸೇಜ್ ಬಾಕ್ಸಲ್ಲಿ ಹಾಕಿ ಅಂತ ಹೇಳ್ತಾ thank you so much, ಧನ್ಯವಾದಗಳು.